ಎಲ್ರಿಗೂ ನಮಸ್ಕಾರ, Power Man YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಕಡೆ ಆಲೆ ಮನೆ ಬೆಲ್ಲ ರೆಡಿ ಮಾಡ್ತಾರೆ, ಆ ಜಾಗಕ್ಕೆ ಹೋಗ ಹೋಗತ್ತೇವೆ. ನೋಡೋ ಯಾವ ಥರ ಬೆಲ್ಲ ಎಲ್ಲ ರೆಡಿ ಮಾಡ್ತಾರಂತ. ಸೊ ಅದರದ ಲೈಟಾಗಿ ಪ್ರೊಸೆಸ್ ಏನೇನದಲ್ಲ ಅದನ್ನೆಲ್ಲ ನಿಮ್ಗೆ ಕಾಣಿಸ್ತೇವೆ. ಹಂಗಾಗಿ ಒಂದು ಸ್ವಲ್ಪ ಕಬ್ಬಿನ ಹಾಲದು ಕುಡ್ದು ನಮಗೊಂದು ಸ್ವಲ್ಪ ಬೆಲ್ಲದ ಅವಶ್ಯಕತೆ ಅದ. ಸೊ ಅದ್ರ ಸಲುವಾಗಿ ಬೆಲ್ಲ ತೊಗೊಂಡು ಬರಕ್ಕೆ ಹೊಂಟೇವೆ. ನೋಡೋ ಬರ್ರಿ ಯಾವ ಥರ ಅದನ್ನ ಬೆಲ್ಲ ರೆಡಿ ಮಾಡ್ತಾರಂತ. ಓಕೆ, ಇವಾಗ ಕೃಷ್ಣನಾಥ ಇದರ ಇವರ ಹೆಡ್ಡ.
ಹಾ,
ಏನು ಮಾಡ್ತೀರಣ್ಣ ಈಗದ?
ಬೆಲ್ಲ ಮಾಡ್ತೇವೆ ಸರ್.
ಹ್ಞೂ
ಹಾಲು ತೆಗ್ದು ಹಾಲು ಕುದಿಸಿ
ಹಾಂ, ಈ ತೆಗೆಯೋದೆಲ್ಲ ಇದು ವೇಸ್ಟ್ ಇದೆ.
ನಾವ್ ವೇಸ್ಟ್ ಸರ್ ಅದು.
ಹಾಂ ಹಾಂ, ಎಷ್ಟು ತಾಸು ಕುದಿಸ್ಬೇಕ್ರಿ ಹಿಂಗ?
ಆರ್ ಆರ್ ತಾಸು ಹೋಗ್ಬೇಕು ಸರ್.
ಹೌದಾ? ಫುಲ್ ಉರಿ ಅಂತೂ ಭಾಳ ಕಂಟಿನ್ಯೂ ಇರಬೇಕಾ?
ಹಾ, ಆರ್ ತಾಸು ಆದ ನಂತರ ಅದು ಬೆಲ್ಲ ಟೆಂಪರ್ ಬರ್ತದೆ ಸರ್ ಅದು.
ಹಾಂ ಹಾಂ, ಅಲ್ಲಿ ತನಕ ಈ ಥರ ಒಬ್ರು ತಕ್ಕೋತಿರಬೇಕಾ?
ಇಲ್ಲ ಇಲ್ಲ, ಇದು ಇಷ್ಟು ಫಸ್ಟಿಗೆ ಒಂದ್ ಸತಿ ತೆಗೆದು ಸರ್, ಕಡೆಗೆ ತೆಗೆದಿಲ್ಲ.
ತೆಗೆಯೋದು ಅವಶ್ಯಕತೆ ಇಲ್ಲ.
ಇಲ್ಲ, ಲಾಸ್ಟಿಗೆ ಒಂದ್ ಸತಿ ಇಳಿಸೋದು, ಒಂದ್ ಟೈಮಿಗೆ ಇಳಿಸಿ ತೆಗೆದು.
ಹಾಂ ಹಾಂ ಹಾಂ,
ಈಗ ಆಯ್ತು ಅದು ತೆಗ್ದು.
ಹೌದ್ರಾ? ಹ್ಞೂ
ಈಗ ಅದ ಹಂಗೆ ಬಿಡುದು ಈಗ ಈಗಲ್ಲ.
ಹೌದು, ಈಗ ಬೆಂಕಿ ಒಂದು ಮಾಡ್ತಾ ಇದ್ರೆ ಆಯ್ತು ಸರ್ ಈಗ.
ಹಾಂ ಹಾಂ, ಎಷ್ಟು ವರ್ಷದಿಂದ ಮಾಡ್ತೀರಿ ಇದನ್ನ? ಕಂಟಿನ್ಯೂ ಪ್ರತಿ ವರ್ಷ ಮಾಡ್ತೀರಿ?
ಹಾ, ಇಪ್ಪತ್ತೈದು ವರ್ಷ ಮೇಲೆ ಆಯ್ತು ಸರ್.
ಹೌದ್ರಿ?
ನಾವು ಸಣ್ಣ ಇರುವಾಗಿಂದ ಇಷ್ಟು ವಯಸ್ಸಾಯ್ತು ಈಗ.
ಹಾಂ, ಸರಿ.
ನಮ್ ತಂದೆಯವ್ರ ಕಾಲಿಂದ ಮಾಡ್ತಾನೆ ಬಂದೇವ್ ಸರ್.
ಹಾಂ ಹಾಂ,
ಹಂಗೆ ಹೇಳ್ರಿ ಏನಾದ್ರು ಬೆಲ್ಲ ತೋರ್ಸಿ.
ಹ್ಮ್
ಓಹೋ, ಹೌದ್ರಾ?
ಇದು ಬೆಲ್ಲ ರೆಡಿ ಬೆಲ್ಲ ಸರ್ ಇದು.
ಈಗ ಈಗ ತಾನೇ ತೆಗೆದಿರೋ ಬೆಲ್ಲ
ಸರಿ ಸರಿ.
ಅದು ಹಿಡಿದು ತೋರ್ಸಿ.
ಇದು ಮೇಲಿದ್ದು ನೊರೆ ಬೆಲ್ಲ ಸರ್.
ಹಾಂ ಹಾಂ,
ನೊರೆ ಬೆಲ್ಲ ಕೊಡ್ರಿ ನಮ್ಗೆ ತಿನ್ನಕ ಈಗ. ಹಾ,
ಹಾ, ಕಡೆಗೆ ಬೆಲ್ಲ ಆಗ್ತೈತಿ ಇದು.
ಹೌದಾ?
ಇದು ತೊಳ್ಸ್ದಂಗ್ ಬಿಳಿ ಆಗ್ತದೆ ಸರ್ ಅದು.
ಓಹೋ, ಹಾಂ ಹಾಂ ಹಾಂ.
ಈ ತರ ಪ್ಯಾಕ್ ಮಾಡಿ ತೋರ್ಸ, ಅದು ತೋರ್ಸಿ.
ಊರಿನ ಎಲ್ಲ ಜನಗಳು ಕೊಟ್ಟಾರ, ಅವ್ರವ್ರ ಹೆಸರ ಡಬ್ಬಿ ಮೇಲೆ ಬರದ ಅವ್ರು ಕೊಡ್ತಾರೆ ಇದ್ರ
ಅವ್ರು ಅವ್ರು ತೊಗೊಂಡ್ ಹೋಗ್ತಾರೆ, ಮಾರಾಟಕ್ಕೆ ಇಟ್ಟಿದ್ದೇವೆ, ಅಡ್ವಾನ್ಸ್ ಬುಕ್ಕಿಂಗ್ ಅಂತ
ಸರಿ ಸರಿ. ಹ್ಞೂ
ನಮಗೆ ನೊರೆ ಇಡ್ರಿ ಸ್ವಲ್ಪ.
ಕಡೆಗೆ ತೋರಿಸ್ತೇನೆ ಸರ್ ಇರ್ಲಿ.
ಹ್ಮ್ ಸಾಕೀಗ.
ಹ್ಮ್ ಹ್ಮ್
ಈಗ ನೀವು ಹೆಂಗ್ ಅಳಗಾಡ್ಸ್ತೀರಿ ಅವಾಗ ಬಿಳಿ ಆಗ್ತದಲ್ಲ.
ಬಿಳಿ ಬಿಳಿ ಆಗ್ತದೆ. ಹಾ ಹೌದು, ಈಗ ಇಳಿಸಿದ ಕೂಡಲೇ ತೋರಿಸ್ಲಿಲ್ಲ ಅದು.
ಹ್ಞೂ ಹ್ಞೂ
ಹಾ ಹಾ
ತೊಳಸ್ದಂಗೆ ಥಂಡಾಗ್ದಂಗೆ ಬಿಳಿ ಆಗ್ತದೆ ಸರ್ ಅದು.
ಹಾಂ
ಹೋ ಹೋ ಹೋ
ತುಂಬುವಾಗ ಅದಾನ ಗಟ್ಟಿ ಇರ್ತದೆ.
ಒಂದ್ ಸಲಕ್ಕೆ ಎಷ್ಟು ಡಬ್ಬಿ ಆಗ್ತದೆ?
ಇದು ಏಳು ಡಬ್ಬಿ ಆಗ್ತದೆ ಸರ್.
ಏಳು ಡಬ್ಬಿ.
ಹಾ, ಒಂದು ಫುಲ್ ಮಾಡಿದ್ರೆ ಇದು
ಹೌದಾ?
ಹಾ,
ಹಾಂ ಹಾಂ,
ಏಳು ಡಬ್ಬಿ ಆಗ್ತದೆ. ಹಾ ಹೀಗೆ.
ಅದೊಂದ್ ಸಲ ತೋರ್ಸು. ಈಗ ಹಾಲು ತೆಗಿತಾರಲ್ಲ, ಅದೊಂದು ವಿಡಿಯೋ.
ಹಾ,
ಏನ್ ಹೆಸರು ಇದು? ಇಲ್ಲಿ ಬಂದವ್ರಿಗೆಲ್ಲರೂ ಚುರುಮುರಿ ಖಾರ ಸ್ವಲ್ಪ ಹಾಲಂತೂ ಪಿಚ್ ಕೊಡತ್ತಾರ.
ಕಬ್ಬನಾಲ್.
ಹ್ಮ್ ನಿಮ್ ಸುತ್ತಮುತ್ತ ಎಲ್ಲಾದ್ರೂ ಈ ತರ ಕಬ್ಬಿಂದ ಗಾಣಗಳದು ಇದ್ದು ಅಂದ್ರೆ ಅಲ್ಲಿ ಹೋಗಿ ಅಲ್ಲಿ ಹಾಲು ಕೊಡ್ರಿ. ಪ್ಯಾಟೆಗಳು ಸಿಗ್ತಾವಲ್ಲ, ಅದು ಬೇರೆ ಇದ ಬೇರೆ. ಒಂದ್ಸಲ ಬಂದು ಕುಡಿದ್ ನೋಡ್ರಿ, ಅದು ಯಾವ ತರ ಡಿಫ್ರೆನ್ಸ್ ಅನ್ನೋದು ನಿಮ್ಗೆ ಗೊತ್ತಾಗ್ತದ.
ಇಲ್ಲ, ಯಾವುದೇ ಕೆಮಿಕಲ್ ಮಿಕ್ಸ್ ಮಾಡೋದಿಲ್ಲ.
ಹ್ಮ್
ಕೆಮಿಕಲ್ ಯಾವುದೇ ಇಲ್ಲ, ಒಳ್ಳೆ ಬೆಲ್ಲ ಮಾಡ್ತಾರೆ. ಭಾಳ ವರ್ಷ ಆಯ್ತು ಮಾಡ್ಲಿಕ್ಕಾಗಿ. ಬೇಡಿಕೆ ಹೆಚ್ಚಾಗ್ತಾ ಇದೆ, ಅದು ಬೆಲ್ಲ ಕಡಿಮೆ ಆಗ್ತದೆ, ಕಬ್ಬು ಕಡಿಮೆ ಮಾಡ್ತಾ ಇದ್ದಾರೆ. ಹಾಗೆ.
ಇವರ ಕಬ್ಬ ಹಚ್ಚಿ ಇವರೇ ಯೂಸ್ ಮಾಡೋದ? ನಿಮ್ದು ಏನಾದ್ರು ಕಬ್ಬ ತೊಗೊಂಬಂದು ಇಲ್ಲಿ ಮಾಡ್ಕೊ ಮಾಡ್ಕೊಳ್ಳೋದು ಆ ಥರ ಏನು?
ಹೌದು. ಇಲ್ಲ ಇಲ್ಲ, ಹಾಗೆ ಅಲ್ಲ, ಆ ಥರನೂ ಮಾಡ್ತೇವೆ.
ಹ್ಮ್
ಆದರೆ ನಮ್ಮದೆಲ್ಲ ಕಬ್ಬಿಲ್ಲ, ನಮ್ಮದೆಲ್ಲ ಕಬ್ಬಿಲ್ಲ.
ಹ್ಮ್ ಇಲ್ಲಿ ಅವ್ರ ಹೊಲ
ಮೊದಲೆಲ್ಲ ಭಾಳ ಮಾಡ್ತಾ ಇದ್ರು. ಹೌದು.
ಅವ್ರ ಹೊಲದಲ್ಲೇ ಕಬ್ಬ ಹಚ್ಚಿದವ್ರು ಇಲ್ಲಿ ತೊಗೊಂಬಂದ ಅವ್ರ ಬೆಲ್ಲ ಮಾಡ್ಕೊಂಡು ಹೋಗ್ಬೋದ?
ಹಾಂ ಹೌದು, ಬೆಲ್ಲ ಬೆಲ್ಲ ಮಾಡ್ಕೊಡ್ತಾರೆ. ಹೌದು.
ಸ್ವಲ್ಪ ಕಬ್ಬಾಕಿ ಹಾಲಲ್ಲಿ.
ಸ್ವಲ್ಪ ಹಾಕಿ.
ನೊರೆ ಬೆಲ್ಲ ಸರ್ ಇದು.
ಹಾ
ಮೇಲಿನ ನೊರೆ ಬೆಲ್ಲ ತಿನ್ಲಿಕ್ಕೆ ಟೇಸ್ಟ್ ಆಗ್ತೈತಿ ಇದು.
Pure natural,
ಹ್ಮ್.
no chemical. ಭಾಳ ಐತದ.
ನೋಡ್ಲಿಕ್ಕೆ ಅಷ್ಟೇ ಭಾಳ ಕಾಣ್ತದ ಸರ್ ಅದು.
ಹ್ಞೂ ಹ್ಞೂ ಇದ್ರಾಗ ಸ್ವಲ್ಪ ಹಾಕ್ರಿ ಅದ್ರಾಗ.
ಅಲ್ಲಲ್ಲ, ಎಷ್ಟು ಇರುದಿಲ್ಲ ಸರ್ ಅದು. ತಿನ್ ನೋಡ್ರಿ, ನೋಡ್ಲಿಕ್ಕೆ ಅಷ್ಟೇ ಹಂಗ ಕಾಣ್ತದೆ.
ಎಷ್ಟು ಇರುವುದಿಲ್ಲ ಆದ್ರೆ
ಹ್ಮ್ ಹೇಳಪ್ಪ, ಹೆಂಗೈತಿ ಬೆಲ್ಲ? ಅಣ್ಣ ಒಂದೇ ನಿಮಿಷ ತಡ್ರಿ.
ಅಲ್ಟಿಮೇಟ್ ಇದೆ.
ನೋಡ್ರಿ, ಇದಕ್ಕ ನೊರೆ ಬೆಲ್ಲ ಅಂತಾರ. ಇದೇನ್ ಈಗ ಕಾಯ್ಸಾರಲ್ಲ, ಈಗ ತೆಗ್ದಿರ್ತಾರ. ಈಗ ಏನ್ ಈ ಬೆಲ್ಲ ಅದಲ್ಲ, ಇದು ಫುಲ್ ಪ್ಯೂರ್. ಇದ್ರಾಗ ಯಾವುದೇ ರೀತಿಯಾದ ಕೆಮಿಕಲ್ ಆಗಲಿ ಏನೂ ಇರುದಿಲ್ಲ. ಏನ ಆ ಫಾರ್ಮ್ ಒಳಗಿಂದ ಏನ್ ಇರ್ತದಲ್ಲ ಡೈರೆಕ್ಟ್ ಇಲ್ಲಿ ಬಂದದ ಅಂತ. ಇದು ಬೆಲ್ಲ ಇದೆ. ಇದರಿಂದ ನೆಕ್ಸ್ಟ್ ಗಟ್ಟಿ ಎಲ್ಲ ಮಾಡಾಕದು ಒಂದ್ ಸ್ವಲ್ಪ ಬೇರೆ ಬೇರೆ ಪ್ರೊಸೆಸ್ ಎಲ್ಲ ಮಾಡ್ತಾರೆ. ಸೊ ಅದೆಲ್ಲ ಒಂದ್ ಸ್ವಲ್ಪ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡ್ಬೇಕಾಗ್ತದೆ. ಬಟ್ ಇದಕ್ಕೆ ಹಂಗಿಲ್ಲ, ಇದು ಪ್ಯೂರ್ ಇದೆ. ಸೊ ಆಲ್ಮೋಸ್ಟ್ ಆಧಾರ ನೀವು ಎಲ್ಲಿ ನಿಮ್ಮ ಹತ್ರದ ಗಾಣದ ಮನೆ ಅದು ಎಲ್ಲಿ ಇರ್ತದಲ್ಲ ಅಲ್ಲೆಲ್ಲ ಹೋಗಿ ಈ ಥರದ ಬೆಲ್ಲಗಳನ್ನ ತೊಗೊಂಬಂದು ಮನೆಯೊಳಗೆ ಯೂಸ್ ಮಾಡೋದನ್ನ ಮಾಡ್ರಿ. ಅದರಿಂದ ನಿಮಗೂ ಭಾಳ ಹೆಲ್ಪ್ ಅದ, ನಮ್ಮ ಆರೋಗ್ಯಕ್ಕಾಗಲಿ ಎಲ್ಲದಕ್ಕೂ ಹೆಲ್ಪ್ ಆಗ್ತದೆ.
ಬಂದ್ರೆ ಏನ್ ತಪ್ಪದ?
ಸೊ ಇದಂತೂ ಬೆಸ್ಟ್ ಅದ. ಯಾವಾಗಾದ್ರೂ ಎಲ್ಲಿ ಸಿಗ್ತಂತ ತಿಂದು ನೋಡ್ರಿ ಒಂದ್ಸಲ, ಬೆಸ್ಟ್ ಆಗುತ್ತೆ.